ಹೊಸ ವ್ಯವಹಾರಕ್ಕೆ ಸ್ಟಾರ್ ನಟನ ಎಂಟ್ರಿ. ಟಾಲಿವುಡ್ ನಟ ರಾಮ್ ಚರಣ್ ಸಿನಿಮಾಗಳ ಜೊತೆಗೆ ಕ್ರೀಡೆಗೂ ಕಾಲಿಟ್ಟಿದ್ದಾರೆ. ಇಂಡಿಯನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ T10ನಲ್ಲಿ ಪಾಲುದಾರರಾಗಿದ್ದಾರೆ. ಹೈದರಾಬಾದ್ ತಂಡವನ್ನು ಖರೀದಿಸಲು ರಾಮ್ ಚರಣ್ ಸ್ಪೋರ್ಟ್ಸ್ನಲ್ಲೂ ತಮ್ಮ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ. ಈಗಾಗಲೇ ತಮ್ಮ ನಟನೆಯಿಂದ ವಿಶ್ವದಾದ್ಯಂತ ಅಭಿಮಾನಿಗಳನ್ನು ಗಳಿಸಿರುವ ನಟ ಇದೀಗ ಕ್ರೀಡೆಗೂ ಎಂಟ್ರಿ ಕೊಡುತ್ತಿದ್ದಾರೆ. ಐಎಸ್ಪಿಎಲ್ 10 ಹೈದರಾಬಾದ್ ತಂಡಗಳನ್ನು ಖರೀದಿಸಿ ಸುದ್ದಿಯಾಗಿದ್ರು. ಐಎಸ್ಪಿಎಲ್ T10 6 ತಂಡಗಳ ಪೈಕಿ ಶ್ರೀನಗರ ಅಕ್ಷಯ್ ಕುಮಾರ್, ಬೆಂಗಳೂರು ಹೃತಿಕ್ ರೋಷನ್, ಮುಂಬೈ ಅಮಿತಾಬ್ ಬಚ್ಚನ್ ಈಗಾಗಲೇ ಖರೀದಿ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ರಾಮ್ ಚರಣ್ ಹೈದರಾಬಾದ್ ತಂಡವನ್ನು ಖರೀದಿಸಿದ್ದಾರೆ. ಇನ್ನು ಚೆನ್ನೈ ಮತ್ತು ಕೋಲ್ಕತ್ತಾದ ಮಾಲೀಕರು ಯಾರು ಅನ್ನೋದು ತಿಳಿಬೇಕಿದೆ. ಐಎಸ್ಪಿಎಲ್ನಲ್ಲಿ ಮಾರ್ಚ್ 2ರಂದು ಪ್ರಾರಂಭವಾಗಲಿದೆ ಅಂತ ಸಂಘಟಕರು ತಿಳಿಸಿದ್ದಾರೆ. ರಾಮ್ ಚರಣ್ ತಮ್ಮ ಅಧಿಕೃತ ಎಕ್ಸ್ ಪೇಜ್ನಲ್ಲಿ ಐಎಸ್ಪಿಎಲ್ ಸೇರುವ ಕುರಿತು ಘೋಷಣೆ ಮಾಡಿದ್ದಾರೆ. ಇಂಡಿಯನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ನಲ್ಲಿ ಹೈದರಾಬಾದ್ ತಂಡದ ಮಾಲೀಕತ್ವವನ್ನು ಘೋಷಿಸಲು ಉತ್ಸುಕನಾಗಿದ್ದೇನೆ. ಕ್ರಿಕೆಟ್ನ ಹೊರತಾಗಿ ಈ ಸಾಹಸವು ಪ್ರತಿಭೆಯನ್ನು ಘೋಷಿಸೋದು, ಸಮುದಾಯ ಮನೋಭಾವವನ್ನು ಬೆಳೆಸೋದು. ಐಎಸ್ಪಿಎಲ್ನಲ್ಲಿ ನಾವು ಹೈದರಾಬಾದ್ನ ಉಪಸ್ಥಿತಿಯನ್ನು ಹೆಚ್ಚಿಸುವಾಗ, ಸ್ಮರಣೀಯ ಕ್ಷಣಗಳನ್ನು ರಚಿಸುವಾಗ ಮತ್ತು ಉತ್ಸಾಹವನ್ನು ಹೆಚ್ಚಿಸುವಾಗ ನನ್ನೊಂದಿಗೆ ಸೇರ್ಕೊಳ್ಳಿ ಅಂತ ನಟ ಪೋಸ್ಟ್ನಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು T20ಯಲ್ಲಿ 20 ಓವರ್ಗಳಿವೆ, ಆದರೆ ಐಎಸ್ಪಿಎಲ್ 10ನಲ್ಲಿ ಓವರ್ಗಳಲ್ಲಿ 10 ಇರ್ತದೆ. ಈ ಆಟಗಾರರ ನೋಂದಣಿಯನ್ನು ಸ್ಟ್ರೀಟ್ ಟು ಸ್ಟೇಡಿಯಂ ಎಂಬ ಘೋಷಣೆಯೊಂದಿಗೆ ತೆರೆಯಲಾಯಿತು. ಇನ್ನು ರಾಮ್ ಚರಣ್ ತಂಡದೊಂದಿಗೆ ಆಡುವ ಉತ್ಸಾಹದಲ್ಲಿರುವ ಆಟಗಾರರು ತಡ ಮಾಡದೆ ನೋಂದಣಿ ಮಾಡಿಕೊಳ್ಳೋದೊಂದೇ ಬಾಕಿ. ಸಿನಿಮಾ ಹಾಗೂ ಕ್ರೀಡೆ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಎಷ್ಟರ ಮಟ್ಟಿಗೆ ಯಶಸ್ಸು ಗಳಿಸ್ತಾರೋ.